ಇದು ನಂದು ಆ, ಎಂಬತ್ತರ ಮೇಲಿನ ಸಿನಿಮಾ ಸಣ್ಣದೇ. ನಾನು ಇಲ್ಲಿವರೆಗೂ ಟೋಟಲ್ ಒಂದು ತಮಿಳು ಒಂದು ಸೇರಿ ಹತ್ತತ್ರ ಒಂದು ತೊಂಬತ್ತು ಸಿನಿಮಾ ಮಾಡಿದ್ದೀನಿ. ಇದು ಎಂಬತ್ತಾದ್ಮೇಲೆ ಬರುತ್ತೆ ಅನ್ಸುತ್ತೆ notout. ನನಗೆ ಇಲ್ಲಿ ಮೇನ್ ಕೋರ್ ಅನ್ಸಿದ್ದು, I am a big fan of ನಮ್ಮ ಡೈರೆಕ್ಟರ್ ಅಂಬರೀಶ್ ಸರ್. ಅವರ ರೈಟಿಂಗ್ ಇರ್ಬೋದು, ಮೇಕಿಂಗ್ ಸ್ಟೈಲ್ ಇರ್ಬೋದು, ಡೈರೆಕ್ಷನ್ ಇರ್ಬೋದು. ಯಾಕೆಂದ್ರೆ ಅವ್ರ ಹಿಂದಿನ ಸಿನಿಮಾ ಹೋಪಲ್ಲಿ ನಾನೊಂದು ಮೇಜರ್ ರೋಲ್ ಮಾಡಿದ್ದೆ, ಭೂಪತಿ ಅಂತ. ಸೊ ಈ ಸಿನಿಮಾಗೆ ಇನ್ಫ್ಯಾಕ್ಟ್ ನಾನೇನೆ ಸರ್ ನನ್ಗೆ ಅವೆಲ್ಲ ಗೊತ್ತಿಲ್ಲ, ಆ, ಯಾವ ಪಾತ್ರ ನೋಟಲ್ಲಿ ನಿಮ್ಮ ಕಥೆಯಲ್ಲಿ ಒಂದು ಪಾತ್ರ ಆಗಲೇಬೇಕು ಅಂತ ಹೇಳಿ ಪಿ ಸಿ ಅನ್ನೋ ಒಂದು ಪಾತ್ರನ ಮಾಡಿದ್ವಿ. ಅವರು is a legend. ಅಂದ್ರೆ ಅವ್ರ ಜರ್ನಿ ನೋಡೋದಾದ್ರೆ ಅವರು director, actor, classical singer, trained classical singer, trained classical dancer, also top most dubbing artist. Kempegowda ಆದ್ಮೇಲೆ top most actor in Kannada and even in South India. So ಅವ್ರ ಜರ್ನಿ ಇದೆಯಲ್ಲ, ಅದೊಂದು ಗ್ರಂಥ. ಅದನ್ನ ಸುಮ್ಮನೆ ಒಂದ್ಸರಿ ಗ್ಲಾನ್ಸ್ ಮಾಡಿದ್ರೆ ಸಾಕು, ಡೌನ್ ಆಗಿರೋನು ಅಪ್ ಆಗ್ತಾನೆ, ಅಥವಾ ಏನೋ ಸಾಧನೆ ಮಾಡಿರೋ ಮಾಡಿದೀನಿ ಅನ್ಕೊಂಡ ಒಬ್ಬ ನಟ, ಏ ನಂದೇನು ಇಲ್ಲಪ್ಪ ಇವ್ರ ಮುಂದೆ ಅನ್ಸುತ್ತೆ. ಒಂದು is A legend. ಅಂದ್ರೆ ಅವರು ಅವ್ರ ಜೊತೆ ನಾನು ಜಗ್ಗುದಾದದಿಂದ ನಮ್ಗೆ ಜರ್ನಿ ಸ್ಟಾರ್ಟ್ ಆಗಿದ್ದು. ಜಗ್ಗುದಾದ ಮಾಡಿದೆ, ಈಗ ಕೆ ಡಿ ಮಾಡಿದ್ದೀನಿ, ಈಗ notout, ಆಮೇಲೆ ಯಾವ ಸಿನಿಮಾ ಮಾಡಿದೆ ಅಷ್ಟೇ ಅನ್ಸುತ್ತೆ, ಮೂರು ಸಿನಿಮಾ. ಫಿನಾಮಿನಲ್. ತುಂಬಾ ತುಂಬಾ ಕಲಿಯೋದಿದೆ ಅವ್ರ ಜೊತೆ ವರ್ಕ್ ಮಾಡೋದು. ನನ್ನ ದೇವ್ರ ದಯದಿಂದ ಸಿಕ್ತು ಈ ಸಿನಿಮಾದಲ್ಲಿ. ಕ್ಯಾರೆಕ್ಟ್ರು ಅಂದ್ರೆ ನನಗೆ ಇಡೀ ಸಂಪೂರ್ಣ ಕತೆ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಹೇಳಿದ್ನಲ್ಲ, I a big fan of Ambareesh sir ಅಂತ. ಅವರು ಒಂದು ಪಿ ಸಿ ಅಂತ ಒಂದು ರೋಲ್ ಇದೆ, is a police constable, ಆಫೀಸಲ್ಲಿ ಇರ್ತಾನೆ. ತುಂಬಾ ಒಂದು ಕ್ರಂಚ್ ಸಿಚುವೇಶನ್ ಅಲ್ಲಿ ಅವನ ಪಾತ್ರ ಬರುತ್ತೆ, ನೀನ್ ಬಂದು ಪಾತ್ರ ಮಾಡು ಅಂದ್ರು. ಸೊ ನನಗೆ ರವಿಶಂಕರ್ ಸರ್ ಜೊತೆ ಇತ್ತು, ನಮ್ಮ ಹೀರೋ ಅಜಯ್ ರಾಷ್ಟ್ರಕೂಟ ಅವ್ರ ಜೊತೆ ಇತ್ತು, ಆಮೇಲೆ ನಮ್ಮ ಕಾಕ್ರೋಚ್ ಸುಧಿ ಅವ್ರ ಜೊತೆ ಇತ್ತು. ಸೊ ಇವ್ರ ಜೊ ಇವ್ರುಗಳ ಜೊತೆ ಎಲ್ಲ ಇದ್ದಂಥ ಸೀನ್ಗಳು. ಸೊ ಹಂಗಾಗಿ ನನಗೆ ಕಾನ್ಫಿಡೆನ್ಸ್ ಇದೆ. ಅಂದ್ರೆ ನಾನು ಓವರ್ ಆಲ್ ಕಥೆಯಲ್ಲಿ ನನ್ನ ಪಾತ್ರ ಒಂದು ಸಿಗ್ನಿಫಿಕೆನ್ಸ್ ಇದ್ದೇ ಇರುತ್ತೆ. ಇಲ್ಲಾಂದ್ರೆ ಅವರು ನನಗೆ ಅಂಬರೀಶ್ ಸರ್ ಕ್ಯಾಸ್ಟ್ ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ it's a very important role. And overall ನನಗೆ ಅಂಬರೀಶ್ ಸರ್ ರೈಟಿಂಗ್ ಬಗ್ಗೆ ತುಂಬಾ ಕಾನ್ಫಿಡೆನ್ಸ್ ಇದೆ. Is a dark humour, ತುಂಬಾ ರೇರ್ ಕನ್ನಡದಲ್ಲಿ ಡಾರ್ಕ್ ಹ್ಯೂಮರ್ಸ್. ಸೊ ಟ್ರೈ ಮಾಡಿದ್ದಾರೆ. ಅವ್ರದ್ದು ಒಂದು ಸಿನಿಮಾಯಿಂದ ಇನ್ನೊಂದು ಸಿನಿಮಾಗೆ ಜಾನರ್ ಚೇಂಜ್ ಆಗ್ತಿರುತ್ತೆ. ಹೋಪಲ್ ಬಂದು ಒಂದು ರಿಯಲಿಸ್ಟಿಕ್ ಜಾನರ್ ಅದು, ಅಂದ್ರೆ ಒಂದು ಬ್ಯೂರೋಕ್ರಸಿ ಒಳಗೆ ಏನ್ ನಡೆಯುತ್ತೆ ಅದನ್ನು ತೆಗೆದಿದ್ರು. ಇದರಲ್ಲಿ ಒಂದು ಫೋರ್ ಇಯರ್ಸ್ ಬ್ಯಾಕ್ ಕತೆ ಅಂತ ನಂಗೆ ಗೊತ್ತಾಯ್ತು. ಅಂದ್ರೆ ಡ್ಯೂರಿಂಗ್ the corona period ಅಲ್ಲಿಯ ಒಂದು ಸಿಚುವೇಶನ್ನು, ಪಾತ್ರ ಪಾತ್ರಗಳ ಸೃಷ್ಟಿನೇ ಚೆನ್ನಾಗಿದೆ. ಕೊಕ್ಕರೆ, ಕಾಳು, ಪಿ ಸಿ, ಅಂದ್ರೆ ನೋಡಿ ಪಾತ್ರ ನೀವು ಸೃಷ್ಟಿ ಮಾಡಿರೋದೇ ಒಂದು ಮಜವಾಗಿ ಮಾಡಿದ್ದಾರೆ. ಆಮೇಲೆ ಅವರು ಒಂಟಿ ಕೊಪ್ಪಲ್ ಒಂಟಿಕೊಪ್ಪಲ್ ಅವ್ರ ಹೆಸರೇನಿದೆ, ಆ, ನಮ್ಮ ಆ, ರವಿಶಂಕರ್ ಸರ್ ಒಂಟಿಕೊಪ್ಪಲ್ ಅವರು, ಒಂದು ದೇವರಾಜ್, ಒಂಟಿಕೊಪ್ಪಲ್ ದೇವರಾಜ್ ಅಂತ. ಅಂದ್ರೆ ಹೆಸರುಗಳೇ ಯೂನಿಕ್ ಆಗಿದೆ, ಪಾತ್ರಗಳು ಯೂನಿಕ್ ಆಗಿದೆ. ಸೊ ಆಬ್ವಿಯಸ್ಲಿ ನನ್ನ ಪಾತ್ರ ಚೆನ್ನಾಗಿದೆ ಇರುತ್ತೆ. ಈಗ ಫ್ರಾಂಕ್ಲಿ ಸ್ಪೀಕಿಂಗ್ ನಾವೇ ನೋಡೋಕ್ಕಾಗಲ್ಲ, ಹ್ಮ್, ಪ್ರೇಕ್ಷಕಂಗೂ ಕಷ್ಟನೇ. ಬಟ್ ಮೇ ಬಿ ಇದು because of corona stock ಇತ್ತು ಅನ್ಸುತ್ತೆ. ಹ್ಮ್ ಆಮೇಲೆ ಕೆಲವೊಬ್ರು ತುಂಬಾ ಈಸಿಯಾಗಿ ಸಿನಿಮಾನ ಮಾಡ್ತಿದ್ರು. ಆಕ್ಚುಲಿ ಸಿನಿಮಾ ಮಾಡೋದು ಈಸಿ ಇಲ್ಲ. ಎಸ್ಪೆಷಲಿ ಡೈರೆಕ್ಟರ್ ಜಾಬ್ ಇರ್ಬೋದು, ರೈಟರ್ ಜಾಬ್ ಇರ್ಬೋದು, ತುಂಬಾ ಕಷ್ಟ. ಬಟ್ ಮುಂದಿನ ದಿನಗಳಲ್ಲಿ ಇದು ಸ್ಟ್ರೀಮ್ ಲೈನ್ ಆಗುತ್ತೆ ಅನ್ಸುತ್ತೆ. ಅಂದ್ರೆ ಇದು ಸ್ವಲ್ಪ ಕರೋನಾ ಟೈಮಲ್ಲಿ ಏನೊಂದು ಒಂದು ವರ್ಷ, ಒಂದೂವರೆ ವರ್ಷ ರಿಲೀಸ್ ಆಗ್ದಲೇ ಇತ್ತು, ಅವೆಲ್ಲ ಆಚೆ ಬರ್ತಾ ಇದೆ. ಸೊ ಇನ್ನು ಮುಂದೆ ಕರೆಕ್ಟ್ ಆಗ್ಬೋದು. ಬಟ್ ಇಷ್ಟ ಆಗ್ಬಾರ್ದು. ಯಾಕೆಂದ್ರೆ ನಮ್ದು ಹೇಳಿ ಕೇಳಿ ಹ್ಮ್ ಬ್ಯಾಂಗ್ಳೂರ್ ಬೆಂಗಳೂರು ಸಿಟಿ ಅಂತ ತಗೊಂಡ್ರೆ, ಬೆಂಗಳೂರಿನ ಎಲ್ಲಾ ಸಿಟಿನೂ ಕರ್ನಾಟಕದಲ್ಲಿ ಒಂಥರ ಕಾಸ್ಮೋಪಾಲಿಟನ್ ಆಗ್ಬಿಟ್ಟಿದೆ. ಆ, ಇವತ್ತು ಸ್ಟೀವನ್ ಸ್ಪೀಲ್ಬರ್ಗ್ದು ರಿಲೀಸ್ ಆಗುತ್ತೆ, ಆ, ಮಲಯಾಳಮು ಆಗುತ್ತೆ, ತಮಿಳು ಆಗುತ್ತೆ, ತೆಲುಗು ಆಗುತ್ತೆ, ಕನ್ನಡನೂ ಆಗುತ್ತೆ. ಅಂದ್ರೆ ಎಲ್ಲ ಒಂಥರ ಕಾಂಬ ಅಂದ್ರೆ ಇಲ್ಲಿ ನೋಡಲ್ಲ ಅನ್ನೋದು, ಎಲ್ಲ ಭಾಷೆನೂ ನೋಡೋ ಜನ ನಾವು. ಸೊ ಹಂಗಾಗಿ ನಮಗೆ ಮತ್ತು ನಮ್ಮಲ್ಲೇ ಒಂದು ನಾಲ್ಕೈದು ಸಿನಿಮಾ ಆದಾಗ ಇನ್ನೂ ಕಷ್ಟ. ಇದು ಸ್ಟ್ರೀಮ್ ಲೈನ್ ಮಾಡಬೇಕು, ಆಗುತ್ತೆ ಅಂತ ಪದೇ ಪದೇ ಈಗ ಈಗ ಪ್ರೊಡಕ್ಷನ್ಗಳೇ ಕಮ್ಮಿ ಆಗ್ತಾ ಇದೆ. ಅಂದ್ರೆ ಇನ್ the sense genuine ಆಗಿ ಸಿನಿಮಾ ಪ್ರೀತಿ ಇರೋರು ಈಗ ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದು ಒಂದು ಕರೆಕ್ಟ್ ಇದಕ್ಕೆ ಬರುತ್ತೆ.